ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮನ್ನೇ ನಾವೇಕೆ ಮರೀತೇವೆ? ನನ್ನನ್ನೇ ನಾನೇಕೆ ಮರೆಯುತ್ತೇನೆ? ಆಶ್ಚರ್ಯ ಅಲ್ವಾ? ನಮ್ಮನ್ನು ನಾವು ಹೆಂಗೆ ಮರಿತೇವೆ ರೀ? ನಮ್ಮದ್ರೊಳಗೆ ಇದ್ದೇವಲ್ಲ ನಾವು ಅಂತ ಅನ್ಬೋದು. ನಮ್ಮದ್ರೊಳಗಿಲ್ಲ ನಾವು. ನಮ್ಮನ್ನು ಇಲ್ಲೇ ನಮ್ಮ ಶರೀರ ಇಲ್ಲೇ ಕೂಡಿಸಿ ನಾವು ಎಲ್ಲೆಲ್ಲೋ ತಿರುಗಾಡ್ತೀವಿ. ಅದಕ್ಕೆ ನಮ್ಮನ್ನು ನಾವು ಮರೀದಂಗೆ ನಮ್ಮಲ್ಲೇ ನಾವು ಇರಬೇಕು. ಅದಕ್ಕೆ ಜೀವನ ಅಂತ ಹೇಳ್ತಾರೆ. ಜೀವನ ಅಂದ್ರಾದರೂ ಏನು? ಜೀವನ ಅಂದ್ರೆ ಜೀವಂತ ಇರೋದು. ಜೀವಂತ ಇರಬೇಕಾದ್ರೆ ಏನು ಮಾಡಬೇಕು? ಏನು ಅದಕ್ಕೆ ಬೇಕು? ಅದಕ್ಕೇನು ಬೇಕು? ಶ್ವಾಸೋಚ್ಛ್ವಾಸ ಬೇಕು. ಶ್ವಾಸೋಚ್ಛ್ವಾಸ ಮಾಡ್ತಾ ಇರೋ ತನಕ ಅದು ಜೀವ ಅದ ಅಂತ ತಿಳಿಬೇಕಷ್ಟೇ, ಹೌದಲ್ವಾ? ಆ ಶ್ವಾಸೋಚ್ಛ್ವಾಸ ಮಾಡುವಂಥ ಸದಾಕಾಲ ಚಲಿಸುವಂಥ ಜೀವಂತವಾಗಿರುವಂಥ ಒಂದು ಚೈತನ್ಯ, ಆ ಚೈತನ್ಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಚೈತನ್ಯವನ್ನು ಅರಿತುಕೊಳ್ಳಿಕ್ಕೆ ಹೋಗುವಂಥ ಸಾಧನೆಯೇ ಈ ಒಂದು ಅಧ್ಯಾತ್ಮದ ಸಾಧನೆ. ಅದಕ್ಕೆ ನಾವು ನಮ್ಮನ್ನೇ ಮರಿತೀವಿ. ಜೀವನ ಅಂದರೆ ಸದ್ಯದಲ್ಲಿದೆ. ಜೀವನ ಅಂದರೆ ಸದ್ಯದ ಶ್ವಾಸದಲ್ಲಿದೆ. ಜೀವನ ಅಂದರೆ ಈಗಲೇ ಇಲ್ಲಿಯೇ ನಮ್ಮ ಹತ್ರ ಇದೆ. ಅದನ್ನು ಬಿಟ್ಟು ನಮ್ಮ ಜೀವನ ನಾವು ಹ್ಯಾಂಗೆ ರೂಪಿಸ್ಕೋತೇವೆ ಗೊತ್ತೇನ್ರಿ? ಹಿಂದೆ ಹೋಗಿ ನಾವು ಎಷ್ಟೋ ಗೆನಸ್ಕೋತ ಹೋಗ್ತೀವಿ, ಹಿಂದೆ ನೆನಪು ಮಾಡ್ಕೋತ ಹೋಗ್ತೀವಿ, ಇಲ್ಲ ಆಮೇಲೆ ಮುಂದೆ ಹೋಗ್ತೀವಿ, ಇಲ್ಲ ಅದು ಅದು ಬಿಟ್ಟು ಮತ್ತೆ ಯಾವುದೋ ಆಟದಾಗ ತೊಡಗ್ತೀವಿ. ಟೈಮ್ ಪಾಸ್ ಆಗಲ್ದು ಅಂತ. ಟೈಮ್ ಎಂದೋ ಅದು ಪಾಸ್ ಆಗ್ಯದ್ರಿ, ನಾವೇನ ಪಾಸ್ ಆಗಿದ್ದೇವೆ. ಆ ಟೈಮ್ ಪಾಸ್ ಆಗ್ತಾನೇ ಇರ್ತದೆ, ಹಿಂದಕ್ಕೆ ಎಂದೂ ಹೋಗಿಲ್ಲದು, ಅದು ಪಾಸ್ ಆಗ್ತಾನೇ ನಡೆದದ. ಅದಕ್ಕೆ ನಾವು ನಮ್ಮ ಕೆಲವೊಂದು ಕಾರ್ಯಗಳು ಮಾಡುವುದೇನಿದೆ ಅದನ್ನು ಮಾಡದೆ ನಾವು ನಪಾಸಾಗ್ತಾಯಿದ್ದೀವಿ. ಅದಕ್ಕೆ ಜೀವನ ಅಂದ್ರೆ ಸದ್ಯದಲ್ಲಿದೆ, ಜೀವನ ಉಸಿರಾಟದಲ್ಲಿದೆ. ಅದಕ್ಕೆ ನಾವು ಅಂಥ ಉಸಿರಾಟವನ್ನು ಗಮನದಲ್ಲಿಟ್ಟುಕೊಂಡು ನಾವು ನಾವಾಗಿರುವುದೇ ಜೀವನ. ಅದಕ್ಕೆ ಕಾಯದ ಕಳವಳ ಗೆಲಿದಡೇನೋ ಮಾಯೆ ತಲೆಯ ನರಿಯದನ್ನಕ್ಕ, ಮಾಯೆ ತಲೆಯ ನರಿತರೇನೋ ಜ್ಞಾನದ ನೆಲೆಯ ತಿಳಿಯದನ್ನಕ್ಕರ, ಜ್ಞಾನದ ನೆಲೆಯ ತಿಳಿದರೇನೋ ತಾನು ತಾನಾಗದನ್ನಕ್ಕರ, ತಾನು ತಾನಾದ ಶರಣನ ನಿಲುವಿಂಗೆ ಒಂದು ಧಾರೆ ಮೇರೆ ಉಂಟೆ ಗುಹೇಶ್ವರ ಅಂತ ಹೇಳ್ತಾರೆ. ಅವನಿಗೊಂದು ಧಾರೆ ಮೇರೆ ಒಂದು ಸೀಮೆ, ಅವನಿಗೇನಾದರೂ ಒಂದು ಉಪಮಾತೀತ ಅವನು. ಜೋಡಿಸ್ಲಿಕ್ಕೆ ಮತ್ತೊಂದು ಉಪಮೆ ಇಲ್ಲ ಅವನಿಗೆ. ಅವನು ಪರಮಾತ್ಮನೇ. ತಾನು ತಾನಾಗಿರೋದಂದ್ರೆ ಪರಮಾತ್ಮನಾಗಿರೋದು. ಅದಕ್ಕೆ ಅದು ತಾನು ತಾನಾಗಿರೋದಂದ್ರೆ ಸದ್ಯದಲ್ಲಿರೋದು, ಸದ್ಯದ ಶ್ವಾಸೋಚ್ಛ್ವಾಸ ಗಮನಿಸೋದು, ಈ ಉಸಿರಾಟದ ಜೊತೆಗೆ ನಿಲ್ಲೋದು, ಈ ಜೀವನವನ್ನು ಸ್ವಸ್ಥಾನದಲ್ಲಿ ನಿಲ್ಲಿಸಿ ಸ್ವಸ್ಥವಾಗಿರೋದು, ನಮ್ಮನ್ನು ನಾವು ನೆನಪಿನಲ್ಲಿಟ್ಟುಕೊಂಡಿರೋದು, ಇದು ಜೀವನ. ಇದು ಜೀವಿಸುವಿಕೆ. ಜೀವಿಸುವಿಕೆ ಸದ್ಯದಲ್ಲಿದೆ, ಜೀವಿಸುವಿಕೆ ಹಿಂದಿಲ್ಲ. ಹಿಂದಾಗಿ ಹೋಗ್ಯದ ದಿನಗಳು, ಮುಂದೆ ಜೀವಿಸುವಿಕೆ ಮುಂದಿಲ್ಲ, ಹೋಯ್ತಂದ್ರೆ ಹೋಗ್ಬಿಡ್ತದೆ, ಹೀಗೆ ಮುಂದಿರಲ್ಲ. ಸದ್ಯದಲ್ಲಿ ಜೀವನ ಇದೆ, ಸದ್ಯದಲ್ಲಿ ಜೀವಿಸುವಿಕೆ, ಅದನ್ನು ಅನುಭವಿಸಬೇಕು ಅಂತ ಹೇಳಿದರು. ಅದಕ್ಕೆ ಅರಿವಿನಲ್ಲಿ ಇರು, ನಿನ್ನಲ್ಲಿ ನೀನಾಗಿರು, ತಾನು ತಾನಾಗಿರು, ನಿನ್ನಲ್ಲಿ ನೀನು ನಿಂತಿರು, ಸ್ವಸ್ಥನಾಗಿರು, ಸ್ವಸ್ಥಾನದಲ್ಲಿ ಸ್ವಸ್ಥನಾಗಿರು. ಆ ಸ್ವಸ್ಥನಾಗಿರ್ಲಿಕ್ಕೆ ಯಾವ ಒಂದು ಉಪಾಯ ಇದೆ ಅನ್ನುವಂಥದ್ದು ಮುಂದಿನ ವಿಚಾರದಲ್ಲಿ ಹೇಳೋಣ. ಅದಕ್ಕೆ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.